ಒಂದು ಸಣ್ಣ ಗುಬ್ಬಿ ಸಣ್ಣ ಗುಬ್ಬಿ ಶ್ರೀಮಂತನ ಮನೆ ಹಿತ್ತಲಾಗ ಗಿಡ ಇತ್ತು. ಶ್ರೀಮಂತನ ಮನೆ ಹಿತ್ತಲಾಗ ಒಂದು ಗಿಡದೊಳಗೆ ಒಂದು ಗೂಡನ್ನು ಕಟ್ತಿತ್ತು. ಹಿಂಗೆ ಅಲ್ಲಿ ಒಂದು ಕಡ್ಡಿ ತೊಗೊಂಡ್ಬಂದು ಇಲ್ಲೊಂದು ಕಡ್ಡಿ ತೊಗೊಂಡು ನೀವು ವಿಚಾರ ಮಾಡ್ಕೊಡ್ರಮ್ಮ, ಗುಬ್ಬಿನ ಗೂಡು ನೋಡಿರಲ್ರಿ ನೀವೆಲ್ಲ, ಗುಬ್ಬಿ ಗೂಡು ನೋಡಿರಲ್ಲ. ಆ ಗುಬ್ಬಿ ಗೂಡಿನೊಳಗೆ ಬಹುತೇಕ ಇವತ್ತು ನಾವು ಇಷ್ಟು ಮುಂದುವರೆದೀವಿ ಅಂದ್ರೂ ಸಹಿತ ಅದ್ರಂಗೆ ಮನೆ ಕಟ್ಕೊಳಕ್ಕಾಗಿಲ್ಲ ನಮಗೆ. ಎಷ್ಟು ಚಲೋ ಕಟ್ತೈತಿ ನೋಡ್ರಿ ಅದು. ಅದರೊಳಗಡೆ ಮತ್ತೆ ಎರಡು ಪದ್ರ ಮಾಡ್ಕೊಂಡಿರ್ತೈತಿ. ಅದು ಗುಬ್ಬಿ ಅದ ಎರಡು ಇಂಚು, ಅದ್ರ ಚೊಂಚ ಐತಿ ಅರ್ಧ ಇಂಚು. ಎರಡು ಇಂಚಿನ ಗುಬ್ಬಿ ಅರ್ಧ ಇಂಚಿನ ಚೊಂಚಿನೊಳಗೆ ಅಷ್ಟು ಅದ್ಭುತವಾಗಿರ್ತಕ್ಕಂಥ ಮನೆ ಕಟ್ಕೊಳ್ಬೇಕಾದ್ರೆ ಮನೆ ಮಾಲಕಂದ, ಏ ನೀ ಇರೋ ಈಟ್ ಅದಿ, ಎರಡು ಇಂಚಿನ ಗುಬ್ಬಿ ನೀನು, ಅರ್ಧ ಇಂಚು ಚೊಂಚು ನಿಂದ, ನೀ ಯಾಕೆ ಮತ್ತೊಂದು ಸಪ್ರೇಟ್ ಮನೆ ಕಟ್ಕೊಂತಿದ್ದಿ? ಇಟ್ಟು ದೊಡ್ಡ ಮನೆ ಕಟ್ಟಿದಪ್ಪ, ಇದ್ರಾಗ ಎಲ್ಲರೂ ಒಂದು ಮೂಲೆಯಾಗಿರ್ಬಾ ಅಂತ ಅಂದಾಗ ಆ ಗುಬ್ಬಿ ಹೇಳ್ತದಂತ, ಬೇಡ ಬೇಡ ಬೇಡ, ನಿನ್ನ ಮನೆ ನಿನಗೇ ಇರಲಿ, ನನ್ನ ಮನೆ ನನಗೇ ಇರಲಿ ಅಂತ ಹೇಳ್ತದೆ. ಅಲ್ಲೋ ನನ್ನ ಮನೆ ಒಳಗೆ ಯಾಕೆ ನನ್ನ ಮನೆ ನಿನ್ನ ಕಾಣಕ್ಕೆ ಚಂದ ಕಾಣುವಲ್ಲೇನು? ನನ್ನ ಮನೆಕ್ಕಿಂತ ನಿನ್ನ ಮನೆ ಭಾಳ ಚಂದ ಕಾಣಕತ್ತದ, ಮತ್ತು ಇದ್ರಾಗ ಇರಲ್ಲ ಅಂದವ. ಅವಾಗ ಆ ಗುಬ್ಬಿ ಹೇಳ್ತದಂತ, ನೋಡು ನಿನ್ನ ಮನೆ ಭಾಳ ಚಂದ ಕಾಣಕತ್ತದ, ನಿನ್ನ ಮನೆಗೂ ನನ್ನ ಮನೆಗೂ ಇರುವಂಥ ವ್ಯತ್ಯಾಸ ಏನು ಅಂತಂದ್ರೆ, ಗುಬ್ಬಿ ಹೇಳ್ತದ, ನಿನ್ನ ಮನೆ ವೈಭವಪೂರ್ಣವಾಗಿರ್ತಕ್ಕಂಥ ಮನೆ, ನನ್ನ ಮನೆ ಸಂತೋಷಪೂರ್ಣವಾಗಿರ್ತಕ್ಕಂಥ ಮನೆ. ವೈಭವಪೂರ್ಣವಾಗಿರ್ತಕ್ಕಂಥ ಮನೆ ಒಳಗೆ ನಾ ಇರಂಗಿಲ್ಲ, ಸಂತೋಷಪೂರ್ಣವಾಗಿರ್ತಕ್ಕಂಥ ಮನೆಯೊಳಗೆ ನಾ ಇರ್ತೀನಿ ಅನ್ನುವಂಥ ಮಾತನ್ನು ಒಂದು ಗುಬ್ಬಿ ಹೇಳ್ತದ. ಒಂದು ಕಾಗಿ ನೋಡ್ರಿ ನೀವು ಎಷ್ಟು ಆನಂದವಾಗಿ ಬದುಕ್ತದ ಅಂತ ಹೇಳ್ತೀರಿ ನೀವು. ಪ್ರಾಣಿ ಪಕ್ಷಿಗಳು ಎಷ್ಟು ಚಂದ ಬದುಕಾಕತ್ತಾವ, ಮನುಷ್ಯರು ಹೆಂಗೆ ಬದುಕಾಕತ್ತೀವಿ ಅಂತ ವಿಚಾರ ಮಾಡಿದ್ರೆ, ಕಾಗಿಗೆ ಚಲೋ ಬಣ್ಣನಾರ ಕೊಟ್ಟನ, ಬಣ್ಣನೂ ಕೊಡಲಿಲ್ಲ. ನಮಗೆ ಬಣ್ಣ ಚಲೋ ಕೊಟ್ಟಿರ್ತಾನೆ ಭಗವಂತ, ಆದರೂ ನಾವು ಮತ್ತಿನ್ನೂ ಹಂಗಾಗ್ಬೇಕು ಹಿಂಗಾಗ್ಬೇಕು ಅಂತ ಮ್ಯಾಗ ಬಣ್ಣ ಹಚ್ಕೊಂತೀವಿ. ಮತ್ತೆ ಚಲೋ ಬಣ್ಣ ಕೊಟ್ಟಾನ ನಮಗೆ, ಆದರೂ ಪರಮಾತ್ಮ ಚಲೋ ಬಣ್ಣ ಕೊಟ್ಟ ಮೇಲಿನೂ ಮತ್ತು ಇನ್ನೂ ಯಾರಿಗಾರ ನಾವು ಚಂದ ಕಾಣಬೇಕು ಚಂದ ಕಾಣಬೇಕು. ನಮ್ಮನ್ನು ನಾವು ಒಪ್ಕೊಳಕ ತಯಾರಿಲ್ಲ ಇನ್ನೂ. ಒಟ್ಟ ನೋಡ್ರಿ ನೀವು, ಕರ್ರಗಿದ್ದವ್ರು ಬೆಳಗಾಗ್ಬೇಕಂತಾರೆ, ಬೆಳಗಿದ್ದವ್ರು ಮತ್ತೊಟ್ಟು ಬೆಳಗಾಗ್ಬೇಕಂತಾರೆ, ತೆಳಗಿದ್ದವ್ರು ದಪ್ಪ ಆಗ್ಬೇಕಂತಾರೆ, ದಪ್ಪ ಇದ್ದವ್ರು ತೆಳಗಾಗ್ಬೇಕಂತಾರೆ. ಒಟ್ಟಾರೆಯಾಗಿ ನಮ್ಮನ್ನು ನಾವು ಇನ್ನೂ ಒಪ್ಕೊಂಡೇ ಇಲ್ಲ. ನಾವೆಲ್ಲ ನಿನ್ನೆ ನಿಮಗೆ ನಾವೆಲ್ಲ ಭಗವಂತನ ಪಡೆಯಚ್ಚುಗಳು. ನಿಮ್ಮನ್ನು ಹಿಂಗೆ ಸೃಷ್ಟಿ ಮಾಡೋದ್ರಿಂದ ಅವನಿಗೆ ಆನಂದ ಆಗೈತೆ ಅಂದ್ರೆ ನನ್ನಂಗೆ ಮತ್ತೊಬ್ಬರು ಇಲ್ಲ ಅಂದ್ರೆ ಜಗತ್ತಿನಾಗ ನೀವು ಅನ್ಬೋದು. ಬೇರೆ ಯಾರನ್ನ ಬೆಳ್ಳಗಿದ್ದವ್ರು ನೋಡಿ ಅವನಂಗೆ ನಾ ಯಾಕಿಲ್ಲ ಅಂತ ನೀವ್ಯಾಕೆ ತಿಳ್ಕೊಳಕತ್ತೀರಿ? ನನ್ನಂಗೆ ಅವ ಇಲ್ಲ ಅಂತ ತಿಳ್ಕೊಂಡ್ಬಿಟ್ರೆ ನಿಮ್ಮಟ್ಟು ಸುಖ ಯಾರಿಗೆ ಬರ್ತದೆ ಈ ಜಗತ್ತಿನಾಗ? ಅವನಂಗೆ ನಾ ಇಲ್ಲ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ, ನನ್ನಂಗೆ ಅವ್ರು ಇಲ್ಲಲ್ಲ, ನನ್ನಂಗೆ ಇರೋ ನಾವು ಒಬ್ಬನ ಜಗತ್ತಿನಾಗ. ನನ್ನಂಗೆ ಯಾರು ಅದಿರೇನು ನೀವು? ಇಲ್ಲ. ನಿಮ್ಮಂಗೆ ನಾ ಜನ ನಾನು ಇಲ್ಲ. ನನ್ನಂಗೆ ನಾ ಇರೋದು ಜಗತ್ತಿನ ನಾ ಒಬ್ಬನ ಅಂದಾಗ ನನಗೆ ಆನಂದ ಹುಟ್ಟಬೇಕಾಗ್ತದೆ. ಅದಕ್ಕದ ಅಂತದ ನಿನ್ನ ಮನೆ ವೈಭವಪೂರ್ಣವಾಗಿರುವಂಥ ಮನೆ, ನನ್ನ ಮನೆ ಸಂತಸದಿಂದ ಸಂತೋಷವನ್ನು ಕೊಟ್ಟಿರ್ತಕ್ಕಂಥ ಮನೆ ನಂದು ಅನ್ನುವಂಥ ಮಾತನ್ನು ಅದು ಹೇಳುವಂಥ ಪ್ರಯತ್ನ ಮಾಡುತ್ತೆ. ಕಾಗಿಗೆ ಚಲೋ ಕಂಠನೂ ಕೊಡಲಿಲ್ಲ, ಚಲೋ ಕಂಠನೂ ಕೊಡಲಿಲ್ಲ, ಚಲೋ ಬಣ್ಣನೂ ಕೊಡಲಿಲ್ಲ, ಆದ್ರೆ ಹಾಡೋದು ಮಾತ್ರ ಅದು ಬಿಡಲಿಲ್ಲ, ಹಾಡೋದು ಮಾತ್ರ ಅದು ಬಿಡಲಿಲ್ಲ. ಕಾಗಿಗೆ ಹಾಡಿದ್ರೆ ಯಾರಿಗಾರ ಖುಷಿ ಆಕತ್ತೇನ್ರಿ ಅಮ್ಮಾರ ನಿಮ್ಗೆ? ಕಾಗಿ ಹಾಡಿದ್ರೆ ಯಾರಿಗಾರ ಖುಷಿ ಆಕತಿ? ಕಾಗಿ ಹಾಡ್ತದ ಒದರ್ತದ? ಹೇಳ್ರಿ ಅವರ, ಎಂಟು ದಿವಸ ಆತು ನಿಮ್ಗೆ ಮಾತಾಡ್ಸಕತ್ ನಾನು, ಇವತ್ತೊಂದು ದಿವಸ ಮಾತಾಡ್ರಿ.
ನಿಮ್ದೊಂದು ಸ್ವಲ್ಪ ದನಿ ಕೇಳಬೇಕಾಗೈತೆ ನಾವು. ಕಾಗಿ ಒದರ್ತದ ಹಾಡ್ತದ್ರಿ ಅವರ? ಒದರ್ತದಲ್ರಿ ಅದು. ಕೋಗಿಲೆ ಒದರ್ತದ ಹಾಡ್ತದ ನೋಡ್ರಿ. ಅದು ಮಾಡಿರುವಂಥ ಅಪರಾಧ ಏನು, ಇದು ಮಾಡಿರುವಂಥ ಉಪಕಾರ ಏನು? ಅದು ಹಾಡ್ತದ, ಇದು ಒದರ್ತದ. ಕೋಗಿಲೆ ದನಿ ಕೇಳಿದಾಗ ನಿಮಗೇನು ಅನ್ನಿಸ್ತೈತಿ? ಆನಂದ ಅನ್ನಿಸ್ತದ. ಮತ್ತು ಕಾಗಿ ದನಿ ಕೇಳಿದ್ರೆ ಆನಂದ ಅನ್ನಿಸ್ಬೇಕಾಗಿತ್ತಲ್ಲ. ನೀವೇನಂತೀರಿ? ಏ ಅದ್ರ ದನಿ ಕರ್ಕಶ ಇರ್ತದ ರೀ, ಅದನ್ನು ಕೇಳುವಂಗೆ ಆಗೋದಿಲ್ಲ. ಯಾವ್ದು ಕಿವಿಗೆ ಇಂಪಾಗ್ತದ ಅದನ್ನ ಅಟ್ಟ ಕೇಳ್ಬೇಕಂತ ಮನುಷ್ಯ. ಕಿವಿಗೆ ಇಂಪಾಗ್ಲಾರ್ದನ್ನ ಯಾವುದು ಕೇಳ, ಅದು ಬರೀ ಪ್ರಾಣಿಗಳ ವಿಷಯದಾಗ ಅಟ್ಟ. ಮತ್ತು ಕರ್ಕಶವಾಗಿರ್ತಕ್ಕಂಥ ಕಾಗಿ ದನಿ ಕೇಳಾಕ ನಮಗೆ ಹಿಂದೆ ಮುಂದೆ ಆಕತಿ, ಅದನ್ನು ಕಿವಿ ಮುಚ್ಕೊಂಡು ಹೋಕ್ಕಿವಿ ಅಂತಂದ್ರೆ, ಮತ್ತೆ ಬರೀ ಕಾಗಿ ಒದರಿದ್ದು ಕೇಳಾಕ ನಮ್ಗೆ ಆಗೋದಿಲ್ಲ ಅಂದ್ರೆ, ಮತ್ತೊಬ್ಬರ ಬಗ್ಗೆ ಮಾತಾಡುವಂಥವ್ರು ಬಂದು ಕಿವಿಯಾಗಿ ಹೇಳಿದ ಮಾತುಗಳನ್ನು ಕೇಳಿದ್ರಂದ್ರೆ ಮತ್ತು ಆ ಕಾಗಿಕ್ಕಿಂತ ದನಿ ಇದು ಕೆಟ್ಟ ಇರ್ತೈತಲ್ಲ, ಇದನ್ನು ವಿಚಾರ ಮಾಡಂಗಿಲ್ಲ ಯಾರು. ಮತ್ತೊಬ್ಬರು ಹೇಳೋ ಮಾತು ಅದಕ್ಕಿಂತ ಕರ್ಕಶ ಇರ್ತಾವ, ಆದ್ರೂ ಅದನ್ನ ನೆಟ್ಟು ಕಿವಿ ಅರಳಿಸಿ ಕೇಳ್ತಾರೆ ಮಂದಿ. ಹೌದಾ, ಮತ್ತೇನಾತು ಮತ್ತೇನಾತು, ಹಾಗೇನಾರು ಒಂದು ಸ್ವಲ್ಪ ಬೆಂಕಿ ಹಚ್ಚಿದ್ರೆ ಇನ್ನೊಂದು ಸ್ವಲ್ಪ ಪೆಟ್ರೋಲ್ ಹಾಕಿದ್ರೆ ಅದಕ್ಕೆ. ನೋಡ್ರಿ, ಜಗತ್ತಿನಾಗ ನಿಮಗೆಲ್ಲ ಗೊತ್ತಿರಲಿ, ಭಾಳಷ್ಟು ಮಂದಿ ಗುಬ್ಬಿ ಪ್ರಾಣಿಗಳು ಎಷ್ಟು ಚಂದ ಬದುಕ್ತಾವ, ನಮಸ್ಕಾರ ಕೊಟ್ಟರು ಅನ್ನುವಂಥ ಕಾರಣಕ್ಕೆ ಸರ್ಕಾರ ಸೌಲಭ್ಯಗಳನ್ನು ಕೊಡ್ತದೆ. ಸರ್ಕಾರ ಸೌಲಭ್ಯಗಳನ್ನು ಕೊಡ್ತದೆ, ಸಂಸ್ಕಾರ ಕೊಡೋಕ್ಕಾಗೋದಿಲ್ಲ. ಸಂಸ್ಕಾರ ಕೊಡೋರು ಯಾರು? ಯೋಗ್ಯವಾಗಿರುವಂತಹ ಗುರುದೇವರು ಮಾತ್ರ ಸಂಸ್ಕಾರ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ದಿಕ್ಕು ತಪ್ಪಿ ಹೋಗಿರುವಂತಹ ಈ ಬದುಕನ್ನು, ಈ ದಿಕ್ಕು ತಪ್ಪಿರುವಂಥ ಬದುಕಿಗೆ ದಿಕ್ಸೂಚಿಯಾಗಿ ಬಂದು ಬದುಕಿನ ಮಾರ್ಗವನ್ನು, ಬದುಕಿನ ಪಥವನ್ನು ಕೈ ಹಿಡಿದು ಮುನ್ನಡೆಸುವಂಥ ಒಬ್ಬ ಯೋಗ್ಯ ಗುರುದೇವ ನಮ್ಮ ಹತ್ರ ಇದ್ದ ಅಂದರೆ ಎಂಥ ಸಾಧನೆಯನ್ನಾದರೂ ನಾವು ಮಾಡ್ಬೋದು ಅನ್ನೋದಕ್ಕೆ ಒಂದು ದೊಡ್ಡ ಸಾಕ್ಷಿ ಪರಮ ಪೂಜ್ಯರು. ಅವರ ಉದಾತ್ತವಾಗಿರುವಂಥ ಚಿಂತನೆಗಳು, ಅವರಲ್ಲಿರುವಂತಹ ಅನೇಕ ರೀತಿಯ ಮಾರ್ಗದರ್ಶಕ ಮಾತುಗಳು, ಅವನ್ನೆಲ್ಲ ನೋಡಿದಾಗ ನಮಗೆ ಹಾಗೆ ಅನ್ನಿಸ್ತದೆ. ಗುರುಗಳು ಹಾಗೆ ಅದಾರ, ಅಲ್ಲೊಳಗಿರ್ತಕ್ಕಂಥ ಭಕ್ತರು ಹಾಗೆ ಅದಾರ. ಒಂದೊಂದು ಕಡೆ ಒಬ್ಬೊಬ್ಬರು ಕೊರತೆ ಇರ್ತೈತಿ ನೋಡ್ರಿ. ನಿಸ್ವಾರ್ಥ ಗುರು ನೋಡ್ರಿ, ಜ್ಞಾನಿ ಗುರು ನಿಸ್ವಾರ್ಥ ಭಕ್ತರು ಎಲ್ಲಿರ್ತಾರೆ ಆ ಮಠ ಹಂಡ್ರೆಡ್ ಪರ್ಸೆಂಟ್ ಬೆಳಿತಾವಂತ ಒಬ್ಬರು ದೊಡ್ಡವ್ರು ಹೇಳ್ಯಾರ. ಆ ಮಠಕ್ಕೆ ಜ್ಞಾನಿ ಗುರು ಇರ್ಬೇಕಂತ, ನಿಸ್ವಾರ್ಥ ಭಕ್ತರು ಇರಬೇಕು. ಸ್ವಾರ್ಥ ಇಟ್ಟುಕೊಂಡು ಅಧಿಕಾರದ ಆಸೆಗಾಗಿ ಬರುವಂಥವ್ರು ಭಕ್ತರಾಗೋದಿಲ್ಲ. ನಿಸ್ವಾರ್ಥದಿಂದ ಅಪವರು ನೀವು ಮಾಡುವಂತಹ ಕೆಲಸಕ್ಕೆ ಬರೀ ಸ್ವಲ್ಪ ಸ್ವಲ್ಪ ಒಂದು ವರ್ಷ ನಿಮ್ಮ ಸಸಿಗೆ ನೀರು ಎರೆದ್ರೆ ನೂರು ವರ್ಷ ನಿಮಗೆ ಹಣ್ಣನ್ನು ಕೊಡ್ತದೆ. ನೋಡ್ರಿ, ವಿಚಾರ ಮಾಡ್ಕೊಳ್ಬೇಕು. ಒಂದು ಸಸಿಗೆ ಒಂದು ಎರಡು ಮೂರು ವರ್ಷಗಳ ಕಾಲ ನೀರನ್ನು ಹಾಕಿ ಪೋಷಣೆಯನ್ನು ಮಾಡಿದರೆ ಅದು ನೂರಾರು ವರ್ಷಗಳ ಕಾಲ ನೆರಳನ್ನು ಕೊಡ್ತದೆ, ಹಣ್ಣನ್ನು ಕೊಡ್ತದೆ. ಹೇಗೆ ಅದಕ್ಕೆ ನೀರು ಎರೆದ್ರೆ ಅದು ಮತ್ತೆ ನೂರು ವರ್ಷ ನಮ್ಮನ್ನು ಬದುಕಿಸುತ್ತೆ. ಹಾಗೆ ಅಲ್ಲಮ ಪ್ರಭು ಮಹಾಸ್ವಾಮೀಜಿಯವರನ್ನು ಅಂಥವರು ಈ ಮಠದ ಒಂದು ಸಸಿಯಾಗಿ ಬಂದುಕೊಂಡು ನಿಂತಿದ್ದಕ್ಕಾಗಿ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ನೀವೆಲ್ಲರೂ ಅದಕ್ಕೆ ನೀರು ಎರೆದ್ರಿ ಅನ್ನುವಂಥ ಕಾರಣಕ್ಕೆ, ಭಕ್ತಿಯ ನೀರು ಎರೆದಿದ್ದಕ್ಕೆ ಇವತ್ತು ಎಲ್ಲಿ ಬೇಕಾದಲ್ಲಿ ಕೆಲಸ ಚಲುವಾಗ್ಯಾವ, ಎಂತ ಬೇಕಾದಂಥ ಕಾರ್ಯಕ್ರಮ ಇದ್ರೂ ಸಹಿತ ಅವರು ತೆಳಗನ ಅವ್ರ ಮಾರ್ಗದರ್ಶನದೊಳಗೆ ಕಾರ್ಯಕ್ರಮ ನಡೆಯುವಷ್ಟರ ಮಟ್ಟಿಗೆ ನಮ್ಮ ಪರಮ ಪೂಜ್ಯರು ಅದಾರ ಅಂದರೆ ಅದಕ್ಕೆಲ್ಲ ಕಾರಣ ಏನು ಅಂದರೆ ಭಕ್ತರು ಭಕ್ತಿಯ ನೀರನ್ನು ಅವ್ರ ಪಾದಕ್ಕೆ ಎರೆದಾರ ಅನ್ನುವಂಥದ್ದನ್ನು ನಾವೆಲ್ಲರೂ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ.
ಅಂಥ ಒಂದು ಅವಕಾಶವನ್ನು ನನಗೆ ಇಲ್ಲಿ ಒದಗಿಸಿಕೊಟ್ಟಿದ್ದಾರೆ. ಇವತ್ತು ಕೊನೆಯ ದಿವಸದ ಮಾತುಗಳು ಅಂತಂದರೆ, ಶರಣರಾಗಿರ್ತಕ್ಕಂಥವರು ಪದವಿಗಾಗಿ ಬಡದಾಡಿರುವಂಥವರಲ್ಲ. ಹಾವಿನ ಹಾಳ ಕಲ್ಲಯ್ಯ ಅನ್ನುವಂಥ ಒಬ್ಬ ಶರಣರಂತಾರೆ, ನಿಮ್ಮ ನಿಮ್ಮ ಪದವಿಗಳನ್ನು ನಿಮ್ಮ ತಲೆಯಲ್ಲಿ ಇಟ್ಟುಕೊಳ್ಳಿ, ನಿಮ್ಮ ಪದವಿಗಳನ್ನು ನಿಮ್ಮ ಎದೆಯಲ್ಲಿ ಇಟ್ಟುಕೊಳ್ಳಿ, ನನಗೆ ಮಾತ್ರ ನಿಮ್ಮ ಪದವಿಯನ್ನು ಅರದಿಪ್ಪ ಪಾದವನ್ನು ಮಾತ್ರ ಕರುಣಿಸು ಅನ್ನುವಂಥ ಮಾತನ್ನು ಹಾವಿನ ಹಾಳ ಕಲ್ಲಯ್ಯ ಅನ್ನುವಂಥ ಒಬ್ಬ ಶರಣರು ಬರಿಬೇಕಾದ್ರೆ, ಬ್ರಹ್ಮ ಪದವಿಯ ನೊಲ್ಲೆ, ವಿಷ್ಣು ಪದವಿಯ ನೊಲ್ಲೆ, ರುದ್ರ ಪದವಿಯ ನೊಲ್ಲೆ, ಮತ್ತಾವ ಪದವಿಯ ನೊಲ್ಲೆ ಅಪ್ಪ ಬಸವಣ್ಣವ್ರು ಹೇಳ್ತಾರೆ. ಅವರು ಎಲ್ಲ ಪದವಿಯನ್ನು ಬಂದರೂ ಸಹಿತ ನನಗೆ ಬೇಡ ಅಂತಾರೆ. ನಾವು ಹುಡುಕ್ಯಾಡ್ಕೊಂಡು ಹೋಗ್ತೀವಿ ಪದವಿ, ನನಗೆ ಬೇಕು ನನಗೆ ಬೇಕು ಅಂತ. ನಮಗ ಮತ್ತು ಶರಣರಿಗಿರುವಂಥ ಅಂತರ ಏನು ಅಂತಂದರೆ, ನಾವು ಬೇಕಂತ ಹೋಗೋರು, ಅವರು ಬಂದಿದ್ದನ್ನು ಬೇಡ ಅಂತ ತಿರಸ್ಕಾರ ಮಾಡೋರು. ನಮಗ ಮತ್ತು ಶರಣರಿಗಿರ್ತಕ್ಕಂಥ ವ್ಯತ್ಯಾಸಗಳು. ಅವರು ಶರಣರನ್ನ ಯಾರೂ ದೊಡ್ಡವ್ರನ್ನ ಮಾಡಿಲ್ಲ, ಅವರವರ ವ್ಯಕ್ತಿತ್ವ ದೊಡ್ಡದಾಯಿತು. ಮನುಷ್ಯ ಯಾವಾಗ ದೊಡ್ಡವಕ್ಕನಂದ್ರೆ, ಮನುಷ್ಯ ಕಿಮ್ಮತ್ತು ಯಾವಾಗ ಬರ್ತದ ಅಂತಂದ್ರೆ, ಈಗ ಒಂದು ನೀರಿನ ಬಾಟಲ್ ಅಂತ ತಿಳ್ಕೊಡ್ರಿ ನೀವು. ಮನುಷ್ಯನ ಕಿಮ್ಮತ್ತು ಯಾವಾಗ ಹೆಚ್ಚಾಕೈತೆ ಅಂತಂದ್ರೆ, ಒಂದು ನೀರಿನ ಬಾಟಲನ್ನು ನೀವು ಹೋಗಿ ಮಾರ್ಕೆಟ್ನಾಗ ತೊಗೊಂಡು ಬಂದ್ರಿ ಅಂದ್ರೆ ಅದರ ಬೆಲೆ ಒಂದು ಹದಿನೈದರಿಂದ ಇಪ್ಪತ್ತು ರೂಪಾಯಿ ಐತೆ ಅಂತ ತಿಳ್ಕೊಡ್ರಿ. ಒಂದು ನೀರಿನ ಬಾಟಲನ್ನು ತೊಗೊಂಡು ಬಂದ್ರೆ ಅದರ ಬೆಲೆ ಹದಿನೈದು ರೂಪಾಯಿ. ಅದ ನೀರಿನ ಬಾಟಲ್ನೊಳಗನ ಒಂದು ಲೀಟ್ರ್ ನೀರಿನ ಬಾಟಲ್ ಒಳಗನ ಚಲೋ ಕಿಮ್ಮತ್ತಿನ ಗೀರು ಆಕಳದ ಹಾಲು ಹಾಕಿ ಕೊಟ್ರೆ ಆ ಒಂದು ಲೀಟ್ರಿಗೆ ಆರುನೂರು ರೂಪಾಯಿ ಕೊಡ್ತಾರೆ. ಎಷ್ಟು ಕೊಡ್ತಾರಮ್ಮ? ಎಷ್ಟು ಕೊಡ್ತಾರೆ? ಆರುನೂರು ರೂಪಾಯಿ. ನೀವು ಪ್ಯಾಕೆಟ್ ಹಾಲು ತೊಗೊಂಬಂದವ್ರು ಹಿಂಗಾಗಿ ಗೀರು ಆಕಳದ ಜಲ್ದಿ ಗೊತ್ತಾಗಂಗಿಲ್ಲ. ಒಂದು ಚಲೋ ಗೀರ್ ಆಕಳ ಅಂತ ಗುಜರಾತಿ ತಳಿ ಅದಾವಲ್ಲ, ಜವಾರಿ ಆಕಳ ನಮ್ಮ ದೇಶಿ ತಳಿ ಅಂತ ಏನದಾವಲ್ಲ, ದೇಶಿ ತಳಿ ಆಕಳದ ಹಾಲಿಗೆ ಭಾಳ ಕಿಮ್ಮತ್ತೈತಿ ಈಗ. ಯಾಕಂದ್ರೆ ಆ ದೇಶಿ ತಳಿ ಆಕಳದೊಳಗೆ ಭಾಳಷ್ಟು ವೈಜ್ಞಾನಿಕವಾಗಿ ಭಾಳಷ್ಟು ಮಂದಿ ಸಂಶೋಧನೆ ಮಾಡ್ಕೊತ ಬಂದಾರ, ಅದರ ಹಾಲು ಭಾಳ ಪರಿಶುದ್ಧತೆ ಇರ್ತದೆ ಅಂತ. ನೋಡಿ, ಒಂದು ವಾಟರ್ ಬಾಟಲ್ನೊಳಗೆ ನೀರು ತೊಗೊಂಡು ಬಂದ್ರೆ ಅದರ ಬೆಲೆ ಹದಿನೈದು ರೂಪಾಯಿ ಅಂತ ತಿಳ್ಕೊಡ್ರಿ. ಅದ ಒಂದು ವಾಟರ್ ಬಾಟಲ್ನೊಳಗೆ ನಾವು ಒಂದಿಷ್ಟು ಚಲೋ ಹಾಲು ಹಾಕ್ಕೊಂಡು ಬಂದ್ರೆ ಅದರ ಬೆಲೆ ಒಂದು ಆರುನೂರು ರೂಪಾಯಿ ಅಂತ ತಿಳ್ಕೊಳ್ರಿ. ಅದ ವಾಟರ್ ಬಾಟಲ್ನೊಳಗೆ ಚಲೋ ಒಂದು ಕೆ ಜಿ ತುಪ್ಪ ಹಾಕ್ಕೊಂಡು ಬಂದ್ರೆ ಭಾಳ ಕಡೆ ಮೂರು ಮೂರು ಸಾವಿರ ರೂಪಾಯಿ ಮಾರ್ತಾರೆ ತುಪ್ಪನ. ಎಟ್ರಮ್ಮ? ಮೂರು ಸಾವಿರ ರೂಪಾಯಿ ಮಾಡ್ತಾರೆ. ನೋಡಿ, ವಾಟರ್ ಬಾಟಲ್ ಒಂದಾದ, ಆ ಬಾಟಲ್ ಒಳಗೆ ನೀರು ತುಂಬಿದ್ರೆ ಅದ್ರ ಬೆಲೆ ಬೆಲೆ ಬೇರೆ, ಅದರೊಳಗೆ ಹಾಲು ಹಾಕಿದ್ರೆ ಅದ್ರ ಬೆಲೆ ಬೇರೆ, ಅದರೊಳಗೆ ಒಂದಿಷ್ಟು ತುಪ್ಪ ಹಾಕಿದ್ರೆ ಅದ್ರ ಬೆಲೆ ಬೇರೆ. ನೋಡಿ, ವಾಟರ್ ಬಾಟಲ್ ಒಂದಾದ, ನಾ ಬಾಟಲ್ಗೆ ಕಿಮ್ಮತ್ತು ಬಂದಿದ್ದು, ಆ ಬಾಟಲ್ ಕಿಮ್ಮತ್ತು ಬಂದಿದ್ದು ಬಾಟಲಿಯಿಂದ ಕಿಮ್ಮತ್ತು ಬಂದಿಲ್ಲ, ಬಾಟಲಿ ಒಳಗೆ ಹಾಕುವಂಥ ವಸ್ತುಗಳನ್ನು ಬದಲಿ ಮಾಡ್ಕೊತ ಹೋದಂಗೆ ಹೋದಂಗೆ ಅದೇ ಒಂದು ವಾಟರ್ ಬಾಟಲ್ ಹೇಗೆ ತನ್ನ ಕಿಮ್ಮತ್ತನ್ನು ಹೆಚ್ಚಿಗೆ ಮಾಡ್ಕೊತ ಹೋಗ್ತದಲ್ಲ, ಹಂಗೆ ಮನುಷ್ಯನ ಕಿಮ್ಮತ್ತು ಬರುವುದು ಕೇವಲ ಹೊರಗಿನ ದೇಹದಿಂದ ಯಾರಿಗೂ ಕಿಮ್ಮತ್ತು ಬರಂಗಿಲ್ಲ. ಒಳಗೆ ಎಷ್ಟು ಜ್ಞಾನವನ್ನು ತುಂಬಿಕೊಂಡಾನ ಅನ್ನೋದ್ರ ಮೇಲೆ ಮನುಷ್ಯನ ಕಿಮ್ಮತ್ತು ಹೆಚ್ಚಾಕೈತೆ ಹೊರತಾಗಿ ಕೇವಲ ಹೊರಗಿನ ವಸ್ತುಗಳಿಂದ ಮನುಷ್ಯನ ಕಿಮ್ಮತ್ತು ಹೆಚ್ಚಾಗಕ್ಕಾಗೋದಿಲ್ಲ.
ಒಂದು ಕಪ್ ಚಾ ನೀವು ದುಡ್ಡು ಗಾಡಿಯಾಗ ಕುಡ್ರಿ, ಅದರ ಬೆಲೆ ಒಂದು ಕಪ್ ಚಾ ದುಡ್ಡು ಅಂಗಡಿಯಾಗ ಕುಡಿದ್ರಂದ್ರೆ ಅದ್ರ ಬೆಲೆ ಐದು ರೂಪಾಯಿ. ಅದನ್ನು ಹೋಟೆಲ್ನಾಗ ಹೋಗಿ ಕುಡಿದ್ರೆ ಅದ್ರ ಬೆಲೆ ಹತ್ತು ರೂಪಾಯಿ. ಫೈವ್ ಸ್ಟಾರ್ ಹೋಟೆಲ್ನಾಗ ಕುಡಿದ್ರೆ ಅದ್ರ ಬೆಲೆ ಒಂದು ಆರುನೂರು ರೂಪಾಯಿ. ಮತ್ತು ದೊಡ್ಡ ಅದಕ್ಕಿಂತ ಯಾವ್ದಾರ ಟೆನ್ ಸ್ಟಾರ್ ಹೋಟೆಲ್ನಾಗ ಕುಡಿದ್ರೆ ಅದ್ರ ಬೆಲೆ ಏರ್ಕೊಂತ ಹೋಗ್ತೈತಿ. ಚಾ ಒಂದೇ ಐತಿ, ಅದ ಸಕ್ಕರೆ, ಅದ ಚಾ, ಅದ ಹಾಲು, ಕಾಸವರು ಅವರೇ ಇರ್ತಾರೆ. ಆದರೆ ಜಾಗ ಬದಲಿ ಮಾಡೋದ್ರಿಂದ ನನಗೆ ಬೆಲೆ ಇಲ್ಲ ಅಂತ ತಿಳ್ಕೊಂಡು ಭಾಳಷ್ಟು ಮಂದಿ ಅಂತಾರೆ, ನನಗೇನು ರೀ ಬೆಲೆನ ಸಿಗುವಲ್ಲು ಅಂತ. ನನಗೆ ಬೆಲೆ ಸಿಗಬೇಕು ಅಂತಂದ್ರೆ ಬೆಲೆ ಸಿಗೋ ಜಾಗದಾಗ ನಾ ಇಲ್ಲ ಅಂತ ತಿಳ್ಕೊಬೇಕು ಅಟ್ಟ. ಯಾರಾದರೂ ನನಗೆ ಬೆಲೆ ಕೊಟ್ಟಿಲ್ಲ, ನಾ ಎಷ್ಟು ಕೆಲಸ ಮಾಡ್ತೀನಿ ರೀ, ನನಗೆ ಗೌರವನ ಇಲ್ಲರಿ ಆ ಜಾಗದಾಗ, ನನಗೆ ಯಾರೂ ಕೂಡ ಗುರುತಿಸ್ತಾ ಇಲ್ಲರಿ ಅಂತ ತಿಳ್ಕೊಂಡು ಕೆಲವು ಮಂದಿ ಗುರುತಿಸೋ ಸಂಬಂಧ ಸೇವೆ ಮಾಡೋರು ಅದಾರ, ಕೆಲವು ಮಂದಿ ಗುರುತಿಸೋ ಸಂಬಂಧ ಕೆಲಸ ಮಾಡೋರು ಅದಾರ. ಒಬ್ಬವ ಪಾಪ ಹಿಂಗೆ ಹಾದ್ಯಾಗ ಹೊಂಟಿದ್ದ, ಹಿಂಗೆ ಹಿಂಗೆ ಹಾದ್ಯಾಗ ಹೋಗ್ಬೇಕಾದ್ರೆ ಅಲ್ಲೊಂದು ಬಾಳೆಹಣ್ಣಿನ ಶಿಪ್ ಬಿದ್ದಿತ್ತು. ಬಾಳೆಹಣ್ಣಿನ ಶಿಪ್ ಬಿದ್ದೈತೆ ಅಂತ ತಿಳ್ಕೊಂಡು ಹೋಗಿ ಬಗ್ಗಿ ನಿಂತು ತೆಗೆದ ತೆಗೆದು ಹಂಗೆ ಒಕ್ಕೊಟ್ಟಾನ. ಸುಮ್ಮನೆ ಮನೆಗೆ ಹೋಗ್ಬೇಕಿಲ್ಲ, ಒಕ್ಕೊಟ್ಟು ಅಲ್ಲೇ ನಿಂತಾನ. ಮತ್ತೆ ಯಾಕೆ ಬಾಳೆಹಣ್ಣಿನ ಶಿಪ್ಪಿ ತೆಗೆದಿದ್ದಕ್ಕೆ ನಾಲ್ಕು ಮಂದಿ ಪ್ರಶಂಸೆ ಮಾಡ್ಬೇಕು ಅವನ್ನ, ಅದ್ರ ಸಂಬಂಧ ನಿಂತಾನ. ಅವ ಹಂಗೆ ನಿಂತ ನಿಂತ ಒಬ್ಬರು ಯಾರು ಬಾಳೆಹಣ್ಣು ಸಿಪ್ಪಿ ತೆಗೆದಿದ್ದು ಚಲೋ ಆತಂತ ಅಲ್ಲೇ ಇಲ್ಲ ಅವಂಗೆ. ಯಾಕೆ ಯಾರು ನೋಡಿದ್ದಿಲ್ಲ ಅದನ್ನು. ನೋಡ್ಲಾರ್ದನ ಬಾಳೆಹಣ್ಣು ಸಿಪ್ಪಿ ತೆಗೆದು ಮನೆಗೆ ಹೋಗಿಬಿಟ್ಟಿದ್ರು ಚಲೋನ ಆಕಿತ್ತು. ಅವ ತೊಗೊಂಡು ಒಗದಿದ್ದನ್ನು ಯಾರೂ ನೋಡಲಿಲ್ಲ ಅಂತ ತಿಳ್ಕೊಂಡು ಅಲ್ಲೇ ಕುಂತ. ಎರಡು ತಾಸಾದರೂ ಒಬ್ಬರು ಹೊಗಳಿಲ್ಲ, ಯಾರು ತಾಸಾದರೂ ಒಬ್ಬರು ಅವನ ಹತ್ರ ಬಂದು ಮಾತಾಡಲಿಲ್ಲ. ಹಿಂಗಾದ ಕೂಡಲೇ ಸಿಟ್ಟು ಬಂದು ಒಂದು ಡಜನ್ ಬಾಳೆಹಣ್ಣು ತೊಗೊಂಡು ಬಂದು ಅದ ಜಾಗದಾಗ ತಿಂದು ಒಂದು ಡಜನ್ ಸಿಪ್ಪಿ ಹೋಗೋದು ಅದ ಜಾಗದಾಗ. ಇವ ತೆಗೆದಿದ್ದು ಎಟ್ರಿ ಒಗದಿದ್ದು ಅಂದ್ರೆ ಒಂದು ತೆಗೆದು ಹನ್ನೆರಡು ಒಗ್ಯಾಕನ ತೆಗ್ದ ಅಂದಂಗೆ ಆತಲ್ಲ. ಹನ್ನೆರಡು ಒಗ್ಯಾಕ ಒಂದು ತೆಗ್ದ ನೋಡ್ರಿ, ಎಷ್ಟು ವಿಚಾರ ಮಾಡ್ತೀರಿ. ನೋಡ್ಲಿ ಅಂತ ಮಾಡೋದಲ್ಲ, ನೋಡ್ಲಿ ಅಂತ ತಿಳ್ಕೊಂಡು ವಿಚಾರ ಮಾಡೋದಲ್ಲ, ನಾನು ಮಾಡುವಂಥದ್ದು ಭಗವಂತನಿಗೆ ಗೊತ್ತಾದ್ರೂ ಸಾಕಪ್ಪ. ಭಾಳ ಮಂದಿ ಮಂದಿ ಮೆಚ್ಚಿಸೋದಕ್ಕಾಗಿ ಕೆಲಸ ಮಾಡ್ತಾರೆ. ಮಂದಿ ಮೆಚ್ಚಿಸೋದಕ್ಕಾಗಿ ಕೆಲಸ ಮಾಡಿದ್ರೆ ಬಿಡು ಬಾಯದೊಳು ಡಂಬವ, ಎಡ ಬಿಡದೊರು ಮಾನಸದೋಳು ಶಂಭುವ. ಎಷ್ಟು ಚಂದ ಹೇಳ್ತಾರೆ ಒಂದು ಕಡೆ ನೋಡಿ, ನಿಮಗೆಲ್ಲ ಗೊತ್ತಿರಬೇಕು. ಒಡಲಲು ವಂಚಿಸಿ ಹೊರಗೆ ನೀ ಕೀರ್ತಿ ಪಡೆದರೆ ಶಿವನಿನಗೊಳಿವನೇ ಮರುಳೆ. ಏನ್ರಿ, ಜನರು ಮೆಚ್ಚುತ್ತ ನಿನ್ನ ಕೈಲಾಸಕ್ಕೆ ಕೊಯ್ಯುವರೇ. ನಾಲ್ಕು ಮಂದಿ ಕೂಡಿ ನಿನ್ನ ಹೊಗಳಾಕತ್ತಾರ ಅಂದ ಕೂಡಲೇ ಕೈಲಾಸಕ್ಕೆ ಹೊಂಟ ಬಿಡ್ತೀವ ನಾವು. ನಾಲ್ಕು ಮಂದಿ ನಿನ್ನ ಹೊಗಳಿಲ್ಲ ಅಂತ ಅಂದ ಕೂಡಲೇ ನಾನು ಬೇರೆ ಕಡೆ ಹೋಯ್ತಾರ ನಿನ್ನ? ಇಲ್ಲ. ಅದಕ್ಕೆ ಅವರು ಇವ್ರನ್ನ ಮೆಚ್ಚಿಸುವಂತ ಯಾಕೆ ಕೆಲಸ ಮಾಡ್ತೀಯಪ್ಪ? ಭಗವಂತ ಮೆಚ್ಚಬೇಕು. ಲಿಂಗ ಮೆಚ್ಚಿ ಹೌದು ಹೌದು ಅನ್ನಬೇಕು ಅಂತ ತಿಳ್ಕೊಂಡು ಅಪ್ಪ ಬಸವಣ್ಣವ್ರು ಹೇಳ್ದಂಗೆ ನಮ್ಮನ್ನು ಯಾರು ಮೆಚ್ಚಬೇಕಂದ್ರೆ ಜನ್ಮ ಕೊಡೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಜಗದೀಶ ನಮ್ಮನ್ನು ಮೆಚ್ಚಗೋಬೇಕೇ ಹೊರತಾಗಿ ಈ ಜಗತ್ತಿನೊಳಗಿರ್ತಕ್ಕಂಥ ಲೋಕದ ಮಾನವರಿಂದ ಮೆಚ್ಚಿಸ್ಕೊಳ್ಳುವಂಥ ಅವಶ್ಯಕತೆ ಯಾರಿಗೂ ಇಲ್ಲ ಅನ್ನುವಂಥದ್ದನ್ನು ತಿಳಿಸಿಕೊಟ್ಟವರು ಹನ್ನೆರಡನೇ ಶತಮಾನದ ಶಿವಶರಣರು. ಅದಕ್ಕೆ ಅವ್ರು ಹೇಳ್ತಾ ಇದ್ರು ಏನಂತಂದ್ರೆ, ನ್ಯಾಯ ನಿಷ್ಠೂರಿ ದಾಕ್ಷಿಣ್ಯ ಪರ ನಾನಲ್ಲ. ಅವ್ರ ಶರಣರು ಹೇಳುವಂಥ ಮಾತು ಲೋಕವಿರೋದು ಯಾರು ಯಾರು ಯಾರಿಗೂ ಅನಿಸ್ತಿದ್ದಿಲ್ಲ ಅವರು. ಯಾಕಂತಂದ್ರೆ ಆನೆಯ ಮೇಲೆ ಹೋವನ ಶ್ವಾನ ಕಚ್ಚಬಲ್ಲುದೇ. ಆನೆ ಮೇಲೆ ಹೊಂಟವ್ರನ್ನ ತೆಳಗೆ ನಿಂತು ಒದರುವಂಥ ನಾಯಿ ಕಚ್ಚಕ್ಕಾಗ್ತದೇನು? ಆಗೋದಿಲ್ಲ. ಹಾಗಾಗಿ ನ್ಯಾಯದ ಪರ, ನಿಷ್ಠೆಯ ಪರ, ಸತ್ಯದ ಪರ, ಆ ಧರ್ಮದ ಪರ ಆ ಶರಣರು ಅವತ್ತು ಮಾಡಿರ್ತಕ್ಕಂತಹ ಮಾತುಗಳು. ನಾವು ಯಾವುದೋ ಒಂದು ಗಾಳಿ ಒಳಗೆ ಎದ್ದಿರ್ತೀವಿ ಅಟ್ಟ ಮ್ಯಾಗ, ನಾವು ಹೇಳೋರು ದೊಡ್ಡವರಾಗೋದು ಭಾಳ ಮಂದಿ ಭಾಳ ಥರ ದೊಡ್ಡವ್ರು ಆಕ್ಕಾರಿ ಜಗತ್ತಿನಾಗ. ನಾವು ದೊಡ್ಡವ್ರಾಗೋದು ಹೆಂಗೆ? ಕೆಲವು ಮಂದಿ ಎಷ್ಟು ದೊಡ್ಡವ್ರಾಗಿರ್ತಾರಂದ್ರೆ ನೀವು ಹಿಂದೆ ಮುಂದೆ ವಿಚಾರ ಮಾಡ್ಕೋಬೇಕು. ಕೆಲವು ಮಂದಿ ಒಮ್ಮದ ಮಕ್ಳು ದೊಡ್ಡವ್ರು ಆಕ್ಕಾರ, ಒಮ್ಮದ ಮಕ್ಳು ತಳಗಿಳಿತಾರೆ. ಸದಾಕಾಲ ದೊಡ್ಡ ಸ್ಥಿತಿ ಒಳಗಿರ್ಬೇಕಂದ್ರೆ ಭಾಳ ಕಷ್ಟಪಡ್ಬೇಕಾಗ್ತದೆ. ಸಿಂಪತಿಯಿಂದ ಬಂದಿರತಕ್ಕಂಥ ದೊಡ್ಡ ಸ್ಥಾನ ಭಾಳ ದಿವಸ ಉಳಿಯಂಗಿಲ್ಲ. ಶ್ರಮದಿಂದ ಬಂದಿರತಕ್ಕಂಥ ದೊಡ್ಡ ಸ್ಥಾನ ಏನೈತಲ್ಲ ಅದು ಭಾಳ ದಿವಸ ನಮ್ಮಲ್ಲಿ ಬಾಳತದ. ಭಾಳ ಮಂದಿಗೆ ನಿಮಗೆ ಉದಾಹರಣೆಗೆ ಹೇಳೋದು ಅಂತಂದ್ರೆ ನೋಡ್ರಿ, ಕೆಲವು ಮಂದಿ ಯಾವುದೋ ಗಾಳಿ ಹೊಡೆತಕ್ಕೆ ಮ್ಯಾಗ ಎದ್ದಿರ್ತಾರೆ. ಯಾವ ಗಾಳಿ ಹೊಡೆತಕ್ಕೆ? ದೊಡ್ಡ ಬಿರುಗಾಳಿ ಬಿಟ್ಟಾಗ, ದೊಡ್ಡ ಬಿರುಗಾಳಿ ಬಿಟ್ಟಾಗ ಒಂದು ಪ್ಲಾಸ್ಟಿಕ್ಕಿನ ಹಾಳಿ ಆ ಬಿರುಗಾಳಿ ಹೊಡೆತಕ್ಕೆ ಮ್ಯಾಗ ಎದ್ದದ. ಒಂದು ಪ್ಲಾಸ್ಟಿಕ್ಕಿನ ಹಾಳಿ ಬಿರುಗಾಳಿ ಹೊಡೆತಕ್ಕೆ ಮ್ಯಾಗ ಎದ್ದದ. ಎಷ್ಟು ಮ್ಯಾಗ ಹೋಗಿತ್ತು ಅಂತಂದ್ರೆ ಆ ಹದ್ದು ಇರ್ತದಲ್ಲ, ಹದ್ದಿನಕ್ಕಿಂತನೂ ಮ್ಯಾಗ ಹಾರಿ ಹೋಗಿತ್ತದು. ಅದ್ರ ಬುಡಕ್ಕೆ ಹದ್ದು ಹಾರಾಡಕತ್ತಿತ್ತು. ಆ ಪ್ಲಾಸ್ಟಿಕ್ ಹಾಳಿ ಬಿರುಗಾಳಿ ಹೊಡೆತಕ್ಕೆ ಮ್ಯಾಗ ಎದ್ದೈತಿ. ಹದ್ದಿಗೆ ಅಂತಿತ್ತಂತ, ನೋಡಲ್ಲ ನಾ ಎಷ್ಟು ಮ್ಯಾಗ ಬಂದೀನಿ ಅಂತಿತ್ತಂತದು. ನಾ ಎಷ್ಟು ಮ್ಯಾಗ ಬಂದಿ ನೋಡಂತ ಅಂದ ಕೂಡಲೇನೆ ಆ ಹದ್ದು ಅಂತದಕ್ಕೆ ಬಾ ತೆಳಗೆ ಹೋಗೋಣ ಅಂತ. ಏಹೇ ಬರಂಗಿಲ್ಲ, ನಾನು ಇನ್ನೂ ಮ್ಯಾಗ ಹೊಕ್ಕಿನಿ ಅಂತ ಹೇಳ್ತಿತ್ತದು. ನೋಡಪ್ಪ, ನಾ ಕರಿ ಎಷ್ಟು ಕರಿಯಾಕತ್ತೀನಿ, ಬರಲಿಲ್ಲ ಅಂದ್ರೆ ನೀನು ಬಿಟ್ಟಿದ್ದ ಅಂತ ತಿಳ್ಕೊಂಡು ಹದ್ದು ತೆಳಗೆ ಬಂತು. ಇದು ಗಾಳಿ ಹೊಡೆತಕ್ಕೆ ಏನು ಮ್ಯಾಗ ಎದ್ದಿತ್ತಲ್ಲ, ನಾನು ಎಷ್ಟು ಮ್ಯಾಗ ಬಂದೀನಿ ಅಂತ ತಿಳ್ಕೊಂಡು ಭಾಳ ಒಳಗೆ ಇದನ್ನು ತುಂಬಿಕೊಂಡು ಹಾರಾಡಕತ್ತಿತ್ತು. ಗಾಳಿ ಕಟ್ಟಾತು, ಹೋಗಿ ಒಂದು ಕಡೆ ಬಿತ್ತು. ಎಲ್ಲಿ ಬಿತ್ರಿ? ಹೋಗಿ ಕಂಟ್ಯಾಗ ಬಿತ್ತಿದ್ದು. ಆ ಕಂಟ್ಯಾಗ ಬಿದ್ದಾಗ ಕಂಟ್ಯಾಗ ಬಿದ್ದಾಗ ಹದ್ದು ಅದ್ರ ಮಗ್ಳಿಗೆ ಹೋಗಿ ನಿಂತು ನಿಂದಿರ್ತದ. ಎಷ್ಟು ಮ್ಯಾಗ ಹಾರಾಡಿದ್ದಲ್ಲೋ ಮರಾಯ, ತೆಳಗ ಬಾ ಅಂದ್ರೆ ಅಗದಿ ಇನ್ನೂ ಹೊಕ್ಕಿನಂತಿದ್ದಿ, ಇಲ್ಲಿ ಯಾಕೆ ಬಂದೆ ಅಂದಾಗ, ಇಲ್ಲಪ್ಪ ನೀನು ನಿನ್ನ ಸಾಮರ್ಥ್ಯದಿಂದ ಮ್ಯಾಗ ಹಾರಿದಿ, ನಾನು ಗಾಳಿ ಹೊಡೆತಕ್ಕೆ ಮ್ಯಾಗ ಹಾರದವ. ಸಾಮರ್ಥ್ಯದಿಂದ ಹಾರದವ್ರು ದೊಡ್ಡವರಾಗಿ ಉಳಿತಾರೆ ಹೊರತಾಗಿ ಯಾವ್ದಾರ ಗಾಳಿ ಹೊಡೆತಕ್ಕೆ ಮ್ಯಾಗ ಎದ್ದವ್ರು ಯಾವತ್ತು ಭಾಳ ದಿವಸ ಅವ್ರ ಮ್ಯಾಗ ಉಳಿಯಕ್ಕೆ ಸಾಧ್ಯ ಇಲ್ಲ, ಒಂದು ದಿವಸ ಹಿಂಗೆ ಬೀಳತ್ತಾರ ಅಂತ ಅದು ಹೇಳುತ್ತದೆ. ಅದಕ್ಕೆ ಸಾಮರ್ಥ್ಯದಿಂದ ನಾವು ಹೇಗೆ ಬದುಕಬೇಕು ಅಂತಂದರೆ ತಾರಾಬಲ, ಚಂದ್ರಬಲ, ಮತ್ತೊಂದು ಯಾವುದೇ ಬಲವನ್ನು ನೋಡಿ ಬದುಕುವಂಗೆ ಆಗಬಾರ್ದು. ನಾವು ನಮ್ಮ ಮಕ್ಕಳನ್ನು ಬೆಳೆಸುವಂಥ ರೀತಿನೂ ಸಹಿತ ಹಾಗೇ ಇರಬೇಕು. ನೋಡ್ರಿ, ಅಡವಿ ಒಳಗಿರ್ತಕ್ಕಂಥ ಗಿಡಕ್ಕೆ ಯಾರು ಹೋಗಿ ನೀರು ಹಾಕಿಲ್ಲ, ಅಡವಿಯಾಗಿರ್ತಕ್ಕಂಥ ಗಿಡಕ್ಕೆ ಯಾರು ಹೋಗಿ ಗೊಬ್ಬರ ಹಾಕಿಲ್ಲ, ಆದರೂ ಸಹಿತ ಅವು ಹೆಮ್ಮರವಾಗಿ ಬೆಳ್ಕೊಂಡು ನಿಂತಿರ್ತಾವ. ಇಲ್ಲೇ ಕುಂಡಲದಾಗಿರ್ತಕ್ಕಂಥ ಗಿಡ ನೋಡ್ರಿ ನೀವು, ಎಷ್ಟು ಕುಂಡ್ಲ ಇಟ್ಟಾರ ನೋಡ್ರಿ, ಇವೆಲ್ಲ ಕುಂಡ್ಲ ನಿಮ್ಮ ಮನ್ಯಾಗನ ಅದಾವ. ಕುಂಡಲದಾಗಿರ್ತಕ್ಕಂಥ ಗಿಡಕ್ಕೆ ಬೇಕಾದಷ್ಟು ನೀರು ಹಾಕ್ರಿ, ಬೇಕಾದಷ್ಟು ಗೊಬ್ಬರ ಹಾಕ್ರಿ, ಅವು ಎಷ್ಟು ಇರ್ತಾವ ಅಟ್ಟ ಇರ್ತಾವ, ಇರ್ತಾವಿಲ್ರಿ ಅಮ್ಮ. ಅಡವಿ ಆಗಿರ್ತಕ್ಕಂಥ ಗಿಡ ನೋಡ್ರಿ ನೀವು, ಹೆಮ್ಮರವಾಗಿ ಬೆಳೆದಿರ್ತಾವ. ಗಿಡದಾಗಿರ್ತಕ್ಕಂಥ ಕುಂಡಲದಾಗಿರ್ತಕ್ಕಂಥ ಗಿಡಗಳು ಎಟ್ಟು ಅದಕ್ಕೆ ನೀರು ಹಾಕಿದ್ರು ಸಹಿತ ಅವು ಎಟ್ಟು ಇರ್ತಾವ ಅಟ್ಟ ಇರ್ತಾವ. ಅಡವಿಯಾಗಿರ್ತಕ್ಕಂಥ ಗಿಡಗಳು ಹೆಮ್ಮರವಾಗಿ ಹೆಂಗೆ ಇರ್ತಾವಲ್ಲ, ಹಂಗೆ ನಾವು ನಮ್ಮ ಮಕ್ಕಳನ್ನು ಹೇಗೆ ಬೆಳೆಸಬೇಕು ಅಂತಂದರೆ ಗಿಡದ ಕುಂಡಲದಾಗಿರ್ತಕ್ಕಂಥ ಗಿಡಗಳ ಹಾಗೆ ನಮ್ಮ ಮಕ್ಕಳನ್ನು ಬೆಳೆಸಬಾರ್ದು. ಅಡವಿಯೊಳಗೆ ಬೆಳೆದಿರ್ತಕ್ಕಂಥ ಹೆಮ್ಮರವಾಗಿರ್ತಕ್ಕಂಥ ಸ್ವ ಸಾಮರ್ಥ್ಯದಿಂದ ಬೆಳೆದಿರ್ತಕ್ಕಂಥ ಗಿಡಗಳ ಹಾಗೆ ನಮ್ಮ ಮಕ್ಕಳನ್ನು ನಾವು ಬೆಳೆಸಬೇಕು. ಅದಕ್ಕೆ ತಾರಾಬಲ ನೆಚ್ಚಿ ಬದುಕಕ್ಕೆ ಹೋಗ್ಬೇಡಪ್ಪ, ಚಂದ್ರಬಲ ನೆಚ್ಚಿ ಬದುಕಕ್ಕೆ ಹೋಗ್ಬೇಡಪ್ಪ. ನಿನ್ನ ಆತ್ಮಬಲ, ನಿನ್ನ ಬುದ್ಧಿಬಲ, ನಿನ್ನ ತೋಳಬಲ ಇದನ್ನು ನೆಚ್ಚಿ ನೀ ಬದುಕಿದ್ದ ಕರೆ ಆದರೆ ಜಗತ್ತಿನೊಳಗೆ ಎಲ್ಲಾದರೂ ನೀ ಸಹಿ ಅನಿಸ್ಕೊಂಡ್ಬರ್ತೀಯ ಅನ್ನುವಂಥದ್ದನ್ನು ನಮ್ಮ ಮಕ್ಕಳಿಗೆ ನಾವು ಹೇಳಿಕೊಡುವಂಥ ಪ್ರಸಂಗವನ್ನು ನಾವೆಲ್ಲರೂ ಕಾಣಬೇಕಾಗ್ತದೆ.
ಹಾಗಾಗಿ ಶರಣರಾಗಿರ್ತಕ್ಕಂಥವ್ರು ಯಾವುದೋ ಒಂದು ಗಾಳಿಯಿಂದ ಮ್ಯಾಗೆದ್ದವ್ರಲ್ಲ, ಅವ್ರು ದೊಡ್ಡವರು ಅಂತ ಅನಿಸ್ಕೊಳ್ಳೇ ಇಲ್ಲ. ನಾವು ಯಾವಾಗಿದ್ರು ಸಣ್ಣವ್ರು ಅಂತಲೇ ಬದುಕಿದ್ರು. ಆದರೆ ಬದುಕು ಹೇಗಿತ್ತಂದ್ರೆ ತೃಪ್ತಿಯಿಂದ ಬದುಕ್ತಿದ್ರು ಅವ್ರು, ತೃಪ್ತಿಯಿಂದ. ನೋಡಿ, ನಮ್ಮಲ್ಲಿ ಏನು ಬೇಕಾಗ್ತದ ಆದ್ರೆ ತೃಪ್ತಿ ಇಲ್ಲ. ಯಾರು ಕೇಳಿದ್ರು ಸಹಿತ ನೆಮ್ಮದಿ ಅನ್ನುವಂಥದ್ದು ಹೋಗಿಬಿಟ್ಟದ ಅಜ್ಜರ, ನೆಮ್ಮದಿನೇ ಸಿಗ್ತಾ ಇಲ್ಲ. ಹಾಗಾದ್ರೆ ಆ ನೆಮ್ಮದಿ ಎಲ್ಲಿ ಸಿಗ್ತದೆ? ನಮ್ಮ ಹತ್ರ ಎಲ್ಲ ಅದ. ಅದಕ್ಕೆ ನಿಜವಾದ ಆನಂದ, ನಿಜವಾದ ಹರ್ಷ ಡಿ ವಿ ಜಿ ಅವರು ಒಂದು ಕಡೆ ಹೇಳ್ತಾರೆ, ಬರದಿಹುದರ ಎಣೆಕೆಯಲ್ಲಿ ಬಂದಿಹುದ ಮರೆಯದಿರು, ಗುರುತಿಸು ಒಳಿತಿರುವುದನ್ನು ಕೆಡಕುಗಳ ಮಧ್ಯೆ. ಗುರುತಿಸು ಪಾ ಒಳಿತಿರುವುದನ್ನು ಕೆಡಕುಗಳ ಮಧ್ಯೆ ಗುಡಿಸುತ್ತಲ್ಲ ಅದನ್ನು. ಯಾವುದು ಕೆಟ್ಟದ್ದೈತಲ್ಲ, ಕೆಟ್ಟದ್ರ ಮಧ್ಯದೊಳಗೂ ಒಂದಿಷ್ಟು ಒಳ್ಳೇದೈತಿ ಜಗತ್ನ್ಯಾಗ, ಅದನ್ನು ನಾವು ಗುರುತಿಸುವಂಥ ಪ್ರಯತ್ನ ಮಾಡಬೇಕು. ಬಾರನೆಂಬುದು ಬಿಡು, ಬರ ಬಂದಿರುವುದನ್ನು ನೆನೆ, ಹರುಷಕ್ಕೆ ಅದೇ ದಾರಿ ಮಂಕುತಿಮ್ಮ. ಯಾವ್ದು ನಿನ್ನ ಹತ್ರ ಇಲ್ಲ ಅದ್ರ ಬಗ್ಗೆ ಯಾಕೆ ಕೊರಗನ್ನು ಮಾಡಕತ್ತೀಯಪ್ಪ? ಭಾಳ ಮಂದಿ ಅಂತಾರೆ, ಅಜ್ಜರ ನಾ ಏನು ಮಾಡ್ಬೇಕ್ರಿ, ಏನು ಮಾಡಿದ್ರು ನನ್ನ ಕೈ ಹಿಡಿವಲ್ರಿ ಭಗವಂತ, ಭಯಂಕರ ಕಷ್ಟದೊಳಗೆ ನಾ ಬದುಕಾಕತ್ತೀನಿ ರೀ. ಯಾಕೆ ಕಷ್ಟ ಆಗಾಕತ್ತದ ಅಂದ್ರೆ ನಾವು ಗಳಿಸುವ ವಿದ್ಯೆಯನ್ನು ಕಲಿತೀವಿ ಹೊರತಾಗಿ ಬದುಕುವ ವಿದ್ಯೆಯನ್ನು ಕಲೀಲಿಲ್ಲ. ಗಳಿಸುವ ವಿದ್ಯೆ ಹ್ಯಾ ಅನೇಕ ಸಂಸ್ಥೆಗಳು ಹುಟ್ಕೊಂಡಾವ. ಹೇಗೆ ಗಳಿಸ್ಬೇಕು, ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಹೇಗಿರ್ಬೇಕು, ಗಳಿಸುವ ವಿದ್ಯೆಯನ್ನು ಹೇಳಿಕೊಡಕ್ಕೆ ರಗಡ ಮಂದದ. ಆದ್ರೆ ಬದುಕುವ ವಿದ್ಯೆಯನ್ನು ಹೇಳಿಕೊಡಕ್ಕೆ ಇಂಥ ಆಧ್ಯಾತ್ಮದ ವೇದಿಕೆಗಳು ಮಾತ್ರ ಇರ್ತವೆ ಹೊರತಾಗಿ ಬದುಕುವ ವಿದ್ಯೆಯನ್ನು ಹೇಳಿಕೊಡೋರು ಭಾಳ ಕಡಿಮೆ ಅದಾರ ಈ ನಾಡಿನೊಳಗೆ. ಗಳಿಸುವ ವಿದ್ಯೆಯನ್ನು ರಗಡ ಮಂದಿ ಹೇಳ್ತಾರೆ ನಮ್ಗೆ, ಹಾಗೆ ಗಳಿಸಬೇಕು ಹೀಗೆ ಗಳಿಸ್ಬೇಕು ಅಂತ. ಆದರೆ ನಾವು ಗಳಿಸಿರ್ತಕ್ಕಂಥ ನಮ್ಮ ಮನೆಯೊಳಗೆ ನಮಗೆ ಆನಂದ ಸಿಗಲಿಲ್ಲ ಅಂತಂದ್ರೆ ಮನೆ ಕಟ್ಟಿಸ್ಕೊಳ್ಳೋದು, ಮನೆ ಕಟ್ಟೋದು ಆನಂದವಾಗಿರಾಕ ಕಟ್ಕೊಳ್ಳೋದೇ ಹೊರತಾಗಿ ಮನೆ ಕಟ್ಟಿದ ಮೇಲೆ ಆನಂದದ ಹೋಗೋದಾದ್ರೆ ಆ ಮನೆಗೆ ತೊಗೊಂಡು ಮಾಡೋದೇನೈತಿ?